ಅಪ್ಪ ಎಂದರೆ ಆಕಾಶ, ಅಪ್ಪ ಎಂದರೆ ಆಕಾಶ. ಪ್ರಾರ್ಥನೆ ಎಂಬತಕ್ಕಂಥ ಬರಹ ಅಷ್ಟು ಸುಂದರವಾಗಿರತಕ್ಕಂಥದ್ದು. ದಯವಿಟ್ಟು ಇಂದಿನ ಅಪ್ಪ ಅಮ್ಮ ಅನ್ನಿಸ್ಕೊಂಡಿರ್ತಕ್ಕಂಥವರು ಒಂದು ಐದು ನಿಮಿಷ ಸಮಯವನ್ನು ಕೊಟ್ಟುಬಿಟ್ಟು ಇದನ್ನು ಕೇಳಲೇಬೇಕು. ಮನೆಯಲ್ಲಿ ಟಿವಿಗೆ ಸಿಗುವಷ್ಟು ಪ್ರಾಮುಖ್ಯತೆ ನನಗೆ ಸಿಗುತ್ತಿಲ್ಲ. ಅಪ್ಪ ಅಮ್ಮ ಇಬ್ಬರೂ ನನಗಿಂತ ಹೆಚ್ಚಿನ ಪ್ರೀತಿಯನ್ನು ಟಿವಿಯ ಮೇಲೆ ತೋರಿಸ್ತಾರೆ. ಹಾಗಾಗಿ ನನ್ನನ್ನೂ ಒಂದು ಟಿವಿಯನ್ನಾಗಿ ಮಾಡಿಬಿಡು ದೇವರೇ ಅಂತಕ್ಕಂಥ ಪ್ರಾರ್ಥನೆ ಸುಂದರವಾಗಿರತಕ್ಕಂಥದ್ದು. ಕಥೆಯ ವಿಸ್ತಾರಕ್ಕೆ ಬರೋಣ. ಬೆಂಗಳೂರಿನಲ್ಲಿ ಕತ್ರಿಗುಪ್ಪೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಕತ್ರಿಗುಪ್ಪೆ ಸಿಗ್ನಲ್ನಲ್ಲಿ ಇಳಿದು ಫುಡ್ ವರ್ಲ್ಡ್ ದಾಟಿದರೆ ಸಿಗೋದೇ ಅನ್ನಕುಟೀರ ಹೋಟೆಲ್. ಅದರ ಎದುರಿಗೆ ಬಿಗ್ ಬಜಾರ್. ಅದೇ ರಸ್ತೆಯಲ್ಲಿ ಮುಂದೆ ಹೋಗಿ ಮೊದಲ ಎಡಕ್ಕೆ ತಿರುಗಬೇಕು. ಹಾಗೆ ಐದು ನಿಮಿಷ ನಡೆದರೆ ಎರಡು ಸಂಪಿಗೆ ಮರಗಳು ಸಿಗುತ್ತವೆ. ಆ ಮರದ ಎದುರಿಗಿರೋದೇ ಭಾರತಿ ಮತ್ತು ಹರೀಶ್ ದಂಪತಿಗಳ ಮನೆ. ಈ ಹರೀಶ್ ಮತ್ತು ಭಾರತಿ ದಂಪತಿಗಳಿಗೆ ಒಬ್ಬಳು ಮಗಳಿದ್ಲಂತೆ. ಅವಳ ಹೆಸರು ಅಕ್ಷು ಅಂತ ಹೇಳಿ. ನಿತ್ಯವೂ ಕೂಡ ಹರೀಶ್ ತನ್ನ ಕೆಲಸಕ್ಕೆಂದು ಹೋಗ್ಬಿಡ್ತಾ ಇದ್ದ. ಬೆಳಗ್ಗೆ ಎದ್ದ ತಕ್ಷಣವೇ ತುಂಬ ಬ್ಯೂಸಿ, ಬೆಳಗ್ಗೆ ಎದ್ದ ತಕ್ಷಣವೇ ತುಂಬ ಬ್ಯೂಸಿ ಆಫೀಸ್ಗೆ ಹೋಗೋನು. ಹಾಗೆ ಮಗಳಾಗಿರತಕ್ಕಂಥ ಅಕ್ಷು ಕೂಡ ಶಾಲೆಗೆ ಹೋಗ್ತಾ ಇದ್ಲಂತೆ. ನಿತ್ಯವೂ ಹೀಗೆ ನಡೀತಾ ಇರಬೇಕಾದ್ರೆ ಮನೆಯಲ್ಲಿ ಉಳಿತಾ ಇರತಕ್ಕಂಥ ಭಾರತಿ ಚಿಂತಾಕ್ರಾಂತಳಾಗಿ ಒಬ್ಬಳೇ ಕುಳಿತುಕೊಂಡು ಒಂಟಿತನದ ಆ ನೋವನ್ನು ಅನುಭವಿಸಬೇಕಲ್ಲ, ಹಾಗಾಗಿ ಅವಳಿಗೂ ಸಹ ಆ ಒಂಟಿತನ ಕಾಡ್ತಾ ಇತ್ತು ಕಾಡ್ತಾ ಇತ್ತು. ಯೋಚನೆಯನ್ನು ಮಾಡ್ತಾಳೆ ಭಾರತಿ, ನಾನು ಈ ಒಂಟಿತನವನ್ನು ಕಳ್ಕೊಳ್ಬೇಕಾದ್ರೆ ನಾನೂ ಸಹ ಯಾವುದಾದ್ರೂ ಒಂದು ಕೆಲಸಕ್ಕೆ ಸೇರಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿ ಹರೀಶನ ಹತ್ತಿರ ವಿಷಯವನ್ನು ಪ್ರಸ್ತಾಪ ಮಾಡ್ತಾಳಂತೆ. ಆದರೆ ಈ ಮಾತನ್ನು ಕೇಳಿರ್ತಕ್ಕಂಥ ಗಂಡ ಸಿಡಿಮಿಡಿಗೊಂಡು, ಅದೆಲ್ಲ ಏನು ಬೇಡ, ನೀನು ಸುಮ್ಮನೆ ಮನೆಯಲ್ಲಿ ಇಟ್ಕೊಂಡು ಕೆಲಸ ಮಾಡು ಸಾಕು ಅಂತ ಹೇಳಿ ಅವನು ಆ ಮಾತನ್ನು ಹೇಳ್ತಾನೆ. ಆದರೆ ಭಾರತಿ ಸ್ವಲ್ಪ ಹತ್ರ ಬಂದ್ಬಿಟ್ಟು, ರೀ ಹಾಗಲ್ಲ ರೀ, ನಾವು ಈವಾಗಲೇ ಸ್ವಲ್ಪ ದುಡಿದು ದುಡಿದು ಆ ದುಡ್ಡನ್ನು ಉಳಿಸಿ ಕೊನೆಯಲ್ಲಿ ನಾವು ಒಂದು ಸುಂದರವಾದ ಮನೆಯನ್ನು ಕಟ್ಟಿಕೊಂಡು ಒಂದು ಕಡೆಯಲ್ಲಿ ವಾಸ ಮಾಡಬಹುದ್ರಿ ಅಂತಂತ ಹೇಳಿದಾಗ ಹರೀಶನಿಗೆ ಯಾವ ಮಾತು ಕೇಳುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ತನ್ನ ಹೆಂಡತಿಯಾಗಿರತಕ್ಕಂಥ ಭಾರತಿ ಕೊನೆಯಲ್ಲಿ ಹೇಳುವಂತಹ ಮಾತುಗಳು ಅವನಿಗೆ ಏನೋ ಒಂದು ರೀತಿ ಅನ್ನಿಸಿತು. ಸರಿ, ಅದೇನು ಮಾಡ್ತೀಯ ಮಾಡ್ಕೊ ಅಂತಂತ ಹೇಳಿ ಹೊರಟು ಹೋದ ಅಂತೆ.
ಹೀಗಿರಬೇಕಾದ್ರೆ ನಿತ್ಯವೂ ಇವನು ಆಫೀಸಿಗೆ ಹೋಗ್ತಾ ಇದ್ದ. ಮಗಳಾಗಿರ್ತಕ್ಕಂಥ ಆ ಅಕ್ಷು ಸಹ ಶಾಲೆಗೆ ಹೋಗ್ತಾ ಇತ್ತು. ಇವಳು ಒಂಟಿತವನ್ನು ಒಂಟಿತನವನ್ನು ಕಳೆದುಕೊಳ್ಳಿಕ್ಕೋಸ್ಕರವಾಗಿ ಹರೀಶನ ಹತ್ತಿರ ಈ ವಿಷಯವನ್ನು ಪ್ರಸ್ತಾಪ ಮಾಡಿ ತಾನು ಎಲ್ಲಾದರೂ ಒಂದು ಶಾಲೆಗೆ ಸೇರಬೇಕು ಅಂದ್ಕೊಂಡು ವಿಚಾರ ಮಾಡ್ತಾ ಇರಬೇಕಾದ್ರೆ ಒಂದು ಶಾಲೆಯಲ್ಲೂ ಸಹ ಕೆಲಸ ಸಿಕ್ಕಿತು. ಶಾಲೆಯಲ್ಲೂ ಸಹ ಕೆಲಸ ಸಿಕ್ಕಿತು. ಅಲ್ಲಿ ಹೆಚ್ ಎಂ ಅವರು ಮಿಸ್ ಭಾರತಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕರೀತಾರಂತೆ. ಹೀಗೆ ಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಇನ್ನೊಬ್ಬ ಯಾರು ಟೀಚರ್ ಇರ್ತಾರೋ ಅವ್ರಿಗೂ ಬಾರದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರ ಹೆಚ್ಚುವರಿ ಕೆಲಸಗಳು ಕೂಡ ಭಾರತಿಯವರಿಗೆ ಕೊಟ್ರಂತೆ. ಮಿಸ್ ಭಾರತಿ, ಆ ಶಿಕ್ಷಕರು ಬರದೇ ಇರತಕ್ಕಂಥ ಆ ಕೆಲಸವನ್ನು ನಿಮಗೆ ನಾನು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೇನೆ, ದಯವಿಟ್ಟು ಈ ಕೆಲಸವನ್ನು ನೀವು ಮಾಡಿಕೊಂಡು ಬನ್ನಿ ಅಂತ ಹೇಳಿ ಹೆಚ್ ಎಂ ಅವರು ಹೆಚ್ಚುವರಿ ಕೆಲಸವನ್ನು ಕೊಟ್ಟಾಗ ಆಗ ತಾನೇ ಹೊಸದಾಗಿ ಕೆಲಸಕ್ಕೆ ಸೇರಿರ್ತಕ್ಕಂಥ ಭಾರತಿಗೆ ಅದೇನು ಹೊರೆ ಅನ್ನಿಸ್ಲಿಲ್ಲ ಅದೇನು ಹೊರೆ ಅನ್ನಿಸ್ಲಿಲ್ಲ. ಎಲ್ಲ ಪೇಪರ್ಗಳನ್ನು, ಅಂದರೆ ಆ ಪೇಪರ್ ವ್ಯಾಲ್ಯೂಯೇಷನ್ ಮಾಡುವುದನ್ನು ಕೊಟ್ಟಿದ್ರಂತೆ. ಸರಿ ಅಂತ ಹೇಳಿ ಹೊಸದಾಗಿ ಕೆಲಸಕ್ಕೆ ಸೇರಿರ್ತಕ್ಕಂಥ ಭಾರತಿ ಆ ಪೇಪರ್ಗಳೆಲ್ಲವನ್ನು ಕೂಡ ಹೊತ್ತುಕೊಂಡು ಮನೆಗೆ ಬಂದಳಂತೆ. ಮನೆಗೆ ಬಂದಿರತಕ್ಕಂಥವಳೆ ತರಾತುರಿಯಲ್ಲಿ ಕೆಲಸಗಳೆಲ್ಲವನ್ನೂ ಕೂಡ ಮುಗಿಸಿಕೊಂಡು ಪೇಪರ್ ವ್ಯಾಲ್ಯೂಯೇಷನ್ಗಾಗಿ ಕುಳಿತುಕೊಂಡ್ಲಂತೆ. ಹರೀಶನು ಸಹ ಇವಳ ಬ್ಯೂಸಿ ಕೆಲಸಗಳನ್ನು ನೋಡಿಬಿಟ್ಟು ಏನೋ ಒಂದು ಮಾಡ್ಕೊಳ್ತಿದ್ದಾಳೆ ಬಿಡು ಅಂತೇಳಿ ಸುಮ್ಮನಿದ್ದ. ಭಾರತಿ ಪೇಪರ್ ವ್ಯಾಲ್ಯೂಯೇಷನ್ಗಾಗಿ ಕುಳಿತುಕೊಂಡು ಆರು ಪೇಪರ್ಗಳನ್ನು, ಉತ್ತರ ಪತ್ರಿಕೆಗಳನ್ನು ಮುಗಿಸ್ತಾಳಂತೆ. ಆದರೆ ಏಳನೇ ಪತ್ರಿಕೆ, ಉತ್ತರ ಪತ್ರಿಕೆಯನ್ನು ತೆಗೆದುಕೊಂಡವಳೇ ಅದನ್ನು ನೋಡ್ತಾ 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 ಮೈ ಮರೆತು ಒಂದೆರಡು ಹನಿಗಳು ಕಣ್ಣಲ್ಲಿ ನೀರು ತುಂಬಿ ಆ ಕಣ್ಣೀರ ಹನಿ ಕೆನ್ನೆಯಿಂದ ಜಾರಿ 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 ಪೇಪರ್ ಮೇಲೆ ಠಪ್ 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 ಅಂತ ಬೀಳೋದನ್ನ ಹರೀಶ್ ನೋಡ್ದ ಅಂತೆ. ಹೆಂಡತಿಯ ಈ ವರ್ತನೆಯನ್ನ ಗಮನಿಸಿದ ಹರೀಶ್ ತರಾತುರಿಯಲ್ಲಿ ಕೆಲಸವನ್ನು ಮುಗಿಸಿ ಹತ್ತಿರ ಬಂದು ಕೇಳ್ತಾನೆ, ಏ ಯಾಕೆ ಯಾಕೆ ಭಾರತಿ, ಯಾಕೆ ಕಣ್ಣೀರು ಹಾಕ್ತಾ ಇದ್ದೀಯಾ ಅಂತಂತ ಹೇಳಿ. ಹೀಗೆ ಕೇಳಿರ್ತಕ್ಕಂಥ ಪತಿಗೆ ಭಾರತಿ ಹೇಳ್ತಾಳಂತೆ, ರೀ ಒಂದು ಮಗು ಬರೆದಿರೋ ಪ್ರಬಂಧ ಕಣ್ರಿ ಇದು, ಓದಿ ಅಂತ ಹೇಳಿ ಕೊಡ್ತಾಳೆ.
ಆಗ ಪ್ರಬಂಧದಲ್ಲಿ ಆ ಮಗುವಿನ ಮಾತು ಅಂದರೆ ಆ ಮಗುವಿನ ಮಾತು ಹೀಗಿತ್ತಂತೆ: ಕಾಣದ ಓ ದೇವರೇ, ಕಾಣದ ಓ ದೇವರೇ, ನಿನಗೆ ನಮಸ್ಕಾರ. ನಾನು ನಿನ್ನಲ್ಲೊಂದು ಬೇಡಿಕೆ ಇಡ್ತಾ ಇದ್ದೀನಿ, ಏನ್ ಗೊತ್ತಾ? ದಯವಿಟ್ಟು ನನ್ನನ್ನೂ ಒಂದು ಟಿವಿಯನ್ನಾಗಿ ಮಾಡಿಬಿಡು ಪ್ಲೀಸ್. ನಮ್ಮ ಮನೆಯಲ್ಲಿ ಟಿವಿಗೆ ಟಿವಿ ಇದೆಯಲ್ಲ, ಆ ಜಾಗದಲ್ಲಿ ನಾನಿರಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇತ್ತಂತೆ. ನಮ್ಮ ಮನೆಯಲ್ಲಿ ಟಿವಿಗೆ ಅಂತ ಒಂದು ಜಾಗ ಇದೆ, ಅದೇ ಥರ ನನಗೂ ಒಂದು ಜಾಗ ಕೊಡು ದೇವರೇ ಪ್ಲೀಸ್. ನಮ್ಮ ಮನೆಯಲ್ಲಿರೋದು ಮೂರೇ ಜನ, ನಾನು, ಪಪ್ಪ, ಮಮ್ಮಿ. ಪಪ್ಪ ಬೆಳಗ್ಗೆನೆ ಕೆಲಸಕ್ಕೆ ಹೋಗಿಬಿಡ್ತಾರೆ, ಅಮ್ಮನೂ ಅಷ್ಟೇ. ನಾನು ಸಂಜೆ ಸ್ಕೂಲಿಂದ ಬರ್ತೀನಲ್ಲ, ಬಂದ ತಕ್ಷಣ ಹೋಮ್ ವರ್ಕ್ ಎಲ್ಲ ಮುಗಿಸೆ ಅಂತಾರೆ. ಎಲ್ಲ ಮುಗಿಸಿ ಆಸೆಯಿಂದ ಓಡಿ ಹೋಗಿ ಕುತ್ತಿಗೆಗೆ ಜೋತು ಬಿದ್ದರೆ, ಅಯ್ಯೋ ದನ ಬಿದ್ದ ಹಾಗೆ ಬೀಳ್ತೀಯಲ್ಲೇ, ಅಲ್ಲೇ ನಿಂತ್ಕೊಂಡು ಮಾತಾಡು, ಯಾಕೆ ಹಾಗೆ ಮೈ ಮೇಲೆ ಬೀಳ್ತೀಯಾ, ನೀನೇನು ಎಳೆ ಮಗುವಾ ಅಂತಾರೆ ಅಮ್ಮ. ಯಾವತ್ತಾದರೂ ಒಂದು ದಿನ ಅಮ್ಮ ಸ್ವಲ್ಪ ತಲೆ ನೋಯ್ತಿದೆ ಅಂತ ಹೇಳಿದರೆ, <laughs> ಓದಬೇಕಾದ್ರೂ ಓದಬೇಕಾಗ್ತದೆ ಅಂತ ನಾಟಕ ಮಾಡ್ತಾ ಇದ್ದೀಯಾ ಅಂತಾರೆ ಮತ್ತು ರೇಗ್ತಾರೆ. ಸ್ಕೂಲ್ನಲ್ಲಿ ನಿನಗಿಂತ ಚೆನ್ನಾಗಿ ಓದೋರು ಎಂಟು ಜನ ಇದ್ದಾರಂತೆ, ಅವರನ್ನೆಲ್ಲ ಹಿಂದೆ ಹಾಕ್ತೀಯಾ ನೀನು? ಅವತ್ತು ನನ್ನ ಹತ್ರ ಬಂದು ಎಷ್ಟು ಬೇಕೋ ಅಷ್ಟು ಮುದ್ದಾಡು ಮತ್ತು ಪ್ರೀತಿಯನ್ನು ಮಾಡು, ಮತ್ತು ನಾನು ನಿನ್ನನ್ನು ಎತ್ತುಕೊಂಡು ಅವತ್ತು ನಿನ್ನನ್ನು ಪ್ರೀತಿಯನ್ನು ಮಾಡ್ತೇನೆ ಅಂತ ಹೇಳಿ ಅಮ್ಮ ಹೇಳ್ತಾಳಂತೆ. ಯಾವಾಗಲಾದರೂ ಒಂದೈದು ದಿನ ಜ್ವರ ಬಂದು ಮಲಗಿಬಿಟ್ರೆ, ನಾನು ಶೀತ ಆಗಿ ಕೆಮ್ಮು ಶುರುವಾದರೆ, ಆವಾಗವಾಗ ಏನಾದರೂ ಒಂದು ಕಾಯಿಲೆ ಇದ್ದೇ ಇರ್ತದಲ್ಲ ನಿಂಗೆ, ನಮ್ಗೊಳ್ಳೆ ಸಂಕಟ ಆಯ್ತು ಇದು, ಇದೆಲ್ಲ ಯಾವ ಜನ್ಮದ ಕರ್ಮಾನೋ ಅಂತ ಅಮ್ಮ ರೇಗಿ ಬಿಡುತ್ತಾರೆ ನನ್ನ ಮೇಲೆ. ಹೀಗಿರುವಾಗ ಇನ್ನು ಅಪ್ಪನ ವಿಷಯಕ್ಕೆ ಬರ್ತೇನೆ. ಬೆಳಗ್ಗೆ ನಾನು ಪೇಸ್ಟ್ ಮಾಡಿ ಬೋರ್ನ್ವಿಟಾ ಕುಡಿಯೋ ಹೊತ್ತಿಗೆ ಅಪ್ಪ ರೆಡಿಯಾಗಿ ಬಿಟ್ಟಿರ್ತಾರೆ, ಲ್ಯಾಪ್ಟಾಪ್ನಲ್ಲಿ ಮುಳುಗಿ ಹೋಗಿರುತ್ತಾರೆ. ಅವರದು ಯಾವಾಗಲೂ ಗಡಿಬಿಡಿನೇ. ಅಪ್ಪನ ಜೊತೆ ಆಟ ಆಡಬೇಕು, ಕೂಸುಮರಿ ಕಟ್ಕೋಬೇಕು, ವಾಕಿಂಗ್ ಹೋಗಬೇಕು, ಅವರ ಹತ್ರ ಕತೆ ಹೇಳಿಸ್ಕೋಬೇಕು, ಲೆಕ್ಕ ಹೇಳಿಸ್ಕೋಬೇಕು ಅಂತೆಲ್ಲ ತುಂಬ ಆಸೆ ನನಗೆ. ಆದರೆ ಅದಕ್ಕೆಲ್ಲ ಅವಕಾಶನೇ ಇಲ್ಲ.
ಅಪ್ಪ ಒಂದ್ಸಲನೂ ನನ್ನ ನೋಟ್ಸ್ ನೋಡಲಿಲ್ಲ. ರಾತ್ರಿ ವೇಳೆ ಹತ್ತಿರ ಹೋದರೆ ಸಾಕು, ನನಗೆ ಸುಸ್ತಾಗಿದೆ ಅಮ್ಮ, ತಲೆ ಸಿಡಿತಾ ಇದೆ, ನೀನು ಮತ್ತೆ ತಲೆ ಕೆಡಿಸ್ಬೇಡ, ಏನಾದರೂ ಅಮ್ಮಂಗೆ ಹೇಳು, ಈಗ ಮಲ್ಕೊ ಹೋಗು ಅಂತ ಹೇಳಿ ಗದರಿಸಿ ಬಿಡುತ್ತಾರೆ ಪಪ್ಪ. ಅದಕ್ಕೆ ನನ್ನನ್ನು ಟಿವಿಯನ್ನಾಗಿ ಮಾಡಿಬಿಡು ಪ್ಲೀಸ್. ಯಾಕೆ ಗೊತ್ತಾ? ಎಷ್ಟೇ ಸುಸ್ತಾಗಿದ್ರೂ ಜ್ವರ ಬಂದಿದ್ರೂ ಕೂಡ ಅಪ್ಪ ಮನೆಗೆ ಬಂದ ತಕ್ಷಣ ಟಿವಿ ಹಾಕ್ತಾರೆ. ಅನಂತರ ಟಿವಿ ನೋಡ್ತಾ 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 ತಮ್ಮಷ್ಟಕ್ಕೆ ತಾವೇ ನಗ್ತಾರೆ, ಮಾತಾಡ್ತಾರೆ, ಹಾಡು ಹೇಳ್ತಾರೆ. ಮಧ್ಯೆ ಮಧ್ಯೆ ನಮ್ಮ ಟಿವಿ ಎಷ್ಟೊಂದು ಚೆನ್ನಾಗಿ ಬರ್ತಿದೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ದಿನಕ್ಕೆ ಎರಡು ಬಾರಿ ಒರೆಸ್ತಾರೆ. ಒಂದು ವೇಳೆ ಅದು ಕೆಟ್ಟು ಹೋದರೆ ಐದಾರು ಜನಕ್ಕೆ ಫೋನ್ ಮಾಡಿ ತಕ್ಷಣವೇ ರಿಪೇರಿ ಮಾಡಿಸ್ತಾರೆ. ಅನಂತರ ಮತ್ತೆ ಟಿವಿ ಹಾಕ್ಕೊಂಡು ತಮ್ಮಷ್ಟಕ್ಕೆ ತಾವೇ ಮಾತಾಡ್ತಾ ಹಾಡ್ತಾ ಹಾಡು ಹೇಳ್ತಾ ಕುಣಿದಾಡ್ತಾ ಇರ್ತಾರೆ. ಈ ಕಡೆ ಅಮ್ಮ ಕೂಡ ಅಷ್ಟೇ, ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡುವಾಗ, ಕಸ ಗುಡಿಸುವಾಗ, ಫೋನ್ನಲ್ಲಿ ಮಾತಾಡುವಾಗ ಕೂಡ ಅವಳ ಕಣ್ಣು ಟಿವಿ ಕಡೆಗೇ ಇರ್ತದೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಟಿವಿ ಜೊತೆ ಅಪ್ಪನಿಗಿದೆಯಲ್ಲ, ಅದಕ್ಕಿಂತ ಹೆಚ್ಚಿನ ಅಟ್ಯಾಚ್ಮೆಂಟ್ ಅಮ್ಮನಿಗಿದೆ. ಅದಕ್ಕೆ ದೇವರೇ ಪ್ಲೀಸ್ ನನ್ನನ್ನು ಒಂದು ಟಿವಿಯನ್ನಾಗಿ ಮಾಡಿಬಿಡು, ನನ್ನನ್ನು ಒಂದು ಟಿವಿಯನ್ನಾಗಿ ಮಾಡಿಬಿಡು. ನಮ್ಮ ಅಪ್ಪ ಅಮ್ಮ ಇಬ್ಬರೂ ಸಂತೋಷ ಬೇಸರದ ಸಂದರ್ಭದಲ್ಲೆಲ್ಲ ನನ್ನ ಮುಂದೇನೇ ಕೂತಿರಬೇಕು. ನನ್ನ ಮಾತನ್ನು ಅವರು ಆಸಕ್ತಿಯಿಂದ ಕೇಳಬೇಕು. ನಾನು ಈ ಮನೆಯ ಆಸಕ್ತಿಯ ಕೇಂದ್ರಬಿಂದು ಆಗಬೇಕು. ನಮ್ಮ ಮನೆಯ ಜನ ಪ್ರಶ್ನೆ ಮಾಡದೆ, ಅಡ್ಡಿ ಮಾಡದೆ, ರೇಗದೆ ನನ್ನ ಮಾತು ಕೇಳಿಸ್ಕೋಬೇಕು. ಟಿವಿ ಕೆಟ್ಟು ಹೋದಾಗ ಅದನ್ನು ಎಷ್ಟು ಜೋಪಾನ ಮಾಡ್ತಾರೋ ಅಷ್ಟೇ ಕಾಳಜಿಯನ್ನು ನನ್ನ ವಿಷಯದಲ್ಲೂ ತಗೋಬೇಕು. ಅಮ್ಮ ತನ್ನ ನೋವನ್ನೆಲ್ಲ ಮರೆಯೋದಕ್ಕೆ ನನ್ನನ್ನು ಉಪಯೋಗಿಸಬೇಕು. ನನ್ನ ಜೊತೆಯಲ್ಲಿರೋ ಜೊತೆಯಲ್ಲಿರೋದಕ್ಕೆಂದೇ ಎಲ್ಲರೂ ತಮ್ಮ ಕೆಲಸ ಮರೆತು ಬರ್ತಾರಲ್ಲ ಅಂತ ಅನ್ನಿಸಬೇಕು ನನಗೆ. ಎಲ್ಲರೂ ನನ್ನ ಮಾತಿಂದ, ಹಾಡಿಂದ, ಆಟದಿಂದ ಖುಷಿ ಪಡಬೇಕು. ಹೌದು ದೇವರೇ, ಇದಿಷ್ಟು ನನ್ನ ಕೋರಿಕೆ, ಇದನ್ನು ನಡೆಸಿಕೊಡು ಭಗವಂತ. ಆದಷ್ಟು ಬೇಗನೆ ನನ್ನನ್ನೂ ಒಂದು ಟಿವಿಯನ್ನಾಗಿ ಮಾಡಿಬಿಡು. ನಾನಿರಬೇಕಾದ ಜಾಗದಲ್ಲಿ ಈಗ ಆ ಟಿವಿ ಇದೆ ಅಷ್ಟೇ. ಹಾಗಾಗಿ ನನ್ನನ್ನು ಒಂದು ಟಿವಿಯನ್ನಾಗಿ ಮಾಡಿಬಿಡು ದೇವರೇ, ನನ್ನನ್ನು ಒಂದು ಟಿವಿಯನ್ನಾಗಿ ಮಾಡಿಬಿಡು.
ಇದಿಷ್ಟನ್ನು ಓದಿ ಮುಗಿಸಿದ ಹರೀಶ, ಛೀ, ಈ ಮಗುವಿನ ಪೇರೆಂಟ್ಸ್ ಎಷ್ಟೊಂದು ಕ್ರೂರಿಗಳು ಅಲ್ವಾ, ಇರೋ ಒಂದು ಮಗುನೂ ಸರಿಯಾಗಿ ನೋಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಕ್ರೂರಿಗಳು ಎಂದು ಭಾರತಿ ಹೀಗೆ ಹೇಳ್ತಾ ಇರತಕ್ಕಂಥ ಗಂಡ, ಆ ಗಂಡನನ್ನು ನೋಡ್ತಾ ಇರತಕ್ಕಂಥ ಭಾರತಿ ಗಂಡನನ್ನೇ ಅನುಕಂಪದಿಂದ ನೋಡುತ್ತಾ ಸಂಕಟದಿಂದ ಹೇಳಿದ್ಲಂತೆ, ತುಂಬಾ ಸಂಕಟದಿಂದ ಹೇಳಿದ್ಲಂತೆ, ರೀ, ಪ್ರಬಂಧ ಬರೆದಿರೋದು ನಮ್ಮ ಮಗಳೇ ಕಣ್ರಿ ಅಂತ ಹೇಳಿ, ನಮ್ಮ ಮಗಳೇ ಕಣ್ರಿ ಈ ಪ್ರಬಂಧ ಬರೆದಿರೋದು ಶಾಲೆಯಲ್ಲಿ ಅಂತ ಹೇಳಿದ್ರೆ ಕೇಳಿರ್ತಕ್ಕಂಥ ಹರೀಶ, ಕೇಳಿರ್ತಕ್ಕಂಥ ತಂದೆಯಾಗಿರ್ತಕ್ಕಂಥ ಹರೀಶನಿಗೆ ಹೇಗಾಗಿರ್ಬೇಡ ಆಗ ಧೋಪ್ ಅಂತ ಹೇಳಿ ಕುಸಿದು ಕೆಳಗೆ ಕುಳಿತುಕೊಂಡ್ಬಿಟ್ಟೆ ಅಂತ. ಹಾಗೆ ಎಷ್ಟು ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆವು ಭಾರತಿ ನಾವು, ಎಷ್ಟು ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆವು. ನಮ್ಮ ಮಗುವಿನ ಈ ತೊಳಲಾಟ, ಸಂಕಟ, ಅವಳ ನೋವು ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ. ನಿಜವಾದ ತಂದೆ ತಾಯಿಗಳಾಗಿ ನಾವು ನಡ್ಕೊಳ್ಳೇ ಇಲ್ಲ. ಹೌದು, ನಾನು ಮಾಡಿದ ತಪ್ಪು. ಯಾಕೆಂತ ಹೇಳಿದ್ರೆ ಒಂದು ದಿನವೂ ಸಹ ನಾನು ನನ್ನ ಮಗಳ ಜೊತೆಯಲ್ಲಿ ಕಾಲ ಕಳೀಲೇ ಇಲ್ಲ. ನೀನು ಸಹ ನಿನ್ನ ಕೆಲಸದಲ್ಲಿ ಬ್ಯೂಸಿ ಆದೆ. ಆದರೆ ಮಗುವಿಗೆ ಇರಬೇಕಾಗಿರ್ತಕ್ಕಂಥ ಆ ಒಂದು ಪ್ರೀತಿ, ಆ ಒಂದು ಆದರತೆ, ಮಗುವಿಗೆ ಸಿಗಬೇಕಾಗಿರ್ತಕ್ಕಂಥ ಸಮಯವನ್ನು ನಾವಿಬ್ಬರೂ ಸಹ ಕೊಡಲಿಲ್ಲ ಭಾರತಿ. ದುಡಿಮೆ ದುಡಿಮೆ ದುಡಿಮೆ, ಕೆಲಸ, ಫ್ರೆಂಡ್ಸು, ಟಿವಿ, ಮತ್ತೊಂದು ಮುಗಿದೊಂದು ಅಂತ ಹೇಳಿ ನಮ್ಮದೇ ಆಗಿರತಕ್ಕಂಥ ಹೇಸಿಗೆಯ ವರ್ತನೆಗಳಲ್ಲೇ ನಾವು ಕಾಲವನ್ನು ಕಳೆದೆವಲ್ಲ. ಇಷ್ಟು ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆವನು ಭಾರತಿ. ಕೆಲಸ, ಸಂಪಾದನೆ, ಪ್ರಮೋಷನ್, ಪಾರ್ಟಿ ಇತ್ಯಾದಿ ಗದ್ದಲಗಳಲ್ಲಿ ಮುಳುಗಿದ ನಮಗೆ ಮಕ್ಕಳ ಆ ತೊಳಲಾಟ, ಆ ನೋವು, ಸಂಕಟ, ಆ ಮಕ್ಕಳು ನಮ್ಮ ಜೊತೆಗೆ, ತಂದೆ ತಾಯಿಗಳ ಜೊತೆಗೆ ಇರಬೇಕು, ಕಾಲವನ್ನು ಕಳೆಯಬೇಕು ನನ್ನ ಅಪ್ಪ ಅಮ್ಮಂದಿರೊಟ್ಟಿಗೆ ಅಂತಕ್ಕಂಥ ಅವರ ಮನಸ್ಥಿತಿ ನಮ್ಗೆ ಹೇಗೆ ಗೊತ್ತಾಗಬೇಕು? ಹಾಗಾಗಿ ಇವತ್ತಿನ ತಂದೆ ತಾಯಿಗಳು ಈ ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಮಾತಾ ಶತ್ರು ಪಿತಾ ವೈರಿಹಿ ಏನೋ ಏನ ಬಾಲೋ ನ ಪಾಠಿತಃ ನ ಶೋಭತೆ ಸಭಾ ಮಧ್ಯೆ ಹಂಸ ಮಧ್ಯೆ ಭಕೋ ಯಥ ಅಂತ ಹೇಳಿ, ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಬೇಕಾಗಿರತಕ್ಕಂಥ ಶಿಕ್ಷಣವನ್ನು ಸರಿಯಾದ ಸಂದರ್ಭದಲ್ಲಿ ಕೊಡಿಸೋದಿಲ್ವೋ, ಅವರ ಜೊತೆಗೆ ಪ್ರೀತಿಯಿಂದ ಕಾಲ ಕಳೆಯೋದಿಲ್ವೋ, ಅವರ ನೋವುಗಳನ್ನ ಅರ್ಥ ಮಾಡಿಕೊಳ್ಳೋದಿಲ್ವೋ, ಆ ಮಕ್ಕಳ ಜೊತೆಗೆ ತಾವೂ ಮಕ್ಕಳಾಗಿ ಬೆರೆತು ಆ ಮಕ್ಕಳ ಆ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳದೆ ಕೇವಲ ದುಡಿಮೆ ದುಡಿಮೆ ಅಂತ ಕಾಲ ಕಳೀತಾ ಇರ್ತಾರೋ ಅವರಿಗೆ ಇದೊಂದು ದೊಡ್ಡ ಪಾಠ. ಅಂತಹ ಮಕ್ಕಳನ್ನು ತಿದ್ದದೇ ಇರತಕ್ಕಂಥ ತಂದೆ ತಾಯಿಗಳೇ ಮೊದಲ ಶತ್ರುಗಳು. ಏನ ಬಾಲೋ ನ ಪಾಠಿತಃ ನ ಶೋಭತೆ ಸಭಾ ಮಧ್ಯೆ ಹಂಸ ಮಧ್ಯೆ ಬಕೋ ಯಥ ಅಂತ ಹೇಳಿ. ಮಾತಾ ಶತ್ರು ಪಿತಾ ವೈರಿಹಿ, ತಂದೆ ತಾಯಿಗಳೇ ಶತ್ರುಗಳು ಅಂತಕ್ಕಂಥದ್ದು. ಸರಿ, ಧನ್ಯವಾದ.